ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Hello hello.
Hello.
Sir, ಇದೊಂದು Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ದಾರೆ.
ಹಾಂ, ಹೌದು ಸರ್, ನಮ್ಮದೇ.
ಎಷ್ಟು ಮಾಡಲ್ ಇದು?
ಸರ್, 14 ಎಂಟು ಮಾಡಲ್ ಸರ್.
14 ಎಂಡಿಂಗಾ?
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಓನರು ಏಳು ಓನರ್ ಆಗಿರು ಸರ್.
ಏಳು ಓನರ್ ಆಗಿದ್ದಾರಾ?
ಏಳು ಓನರ್ ನಾವೇ ಸರ್.
ನೀವು ಏಳು ಓನರು?
ಹಾಂ ಸರ್.
ತಗೊಂಡ್ರೆ ಎಂಟು ಓನರ್ ಆಗ್ತಾರಾ?
ಸರ್.
ತಗೊಂಡ್ರೆ ಎಂಟನೇ ಓನರು.
ಹಾಂ ಸರ್.
ನೀವು ಗಾಡಿದ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್.
ಲೋನ್ ಏನಿದೆ? ಲೋನ್ ಏನೈತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು 1,30,000 ಚಿಲ್ಲರೆ ಓಡೈತೆ ಸರ್.
1.30 ಚಿಲ್ಲರೆ ಹೊಡಿದ್ಯಾ?
ಹಾಂ ಸರ್.
ಯಾವ ದೋಸ್ತ್ ಪ್ಲಸ್ ಎಲ್ಲ ಇದೆ, ಯಾವ್ದು ಇದು?
LS sir.
Dost ಎಲ್ಲ sir, power steering normal?
Power steering sir.
Power steering. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರಣ್ಣ?
ಹಾಂ ಸರ್. ಇಲ್ಲ ಸರ್, ಏನಿಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಇಲ್ಲ ಸರ್.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜು 16, 17 ಕೊಡ್ತದೆ ಸರ್.
16, 17.
ಹಾಂ ಸರ್.
ಓಕೆ, ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಸರ್, ಅರಸೀಕೆರೆ ತಾಲೂಕು, ಕಣಕಟ್ಟೆ ಸರ್, ದಿಬ್ಬೂರು.
ಅರಸೀಕೆರೆ ತಾಲೂಕು.
ಹಾಸನ ಡಿಸ್ಟಿಕ್ಕು, ಕಣಕಟ್ಟೆ ಹೋಬಳಿ ಸರ್.
ಹಾಂ ಹಾಂ, ದಿಬ್ಬೂರ್ ಅಂತನಾ?
ದಿಬ್ಬೂರಾಗಿರೋದು ಸರ್. ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 3.5 ಹೇಳ್ತೀವಿ ಸರ್.
3.5. ಮಾಡಲ್ ಎಷ್ಟಿದೆ ಗಾಡಿ?
2014 ಎಂಟು ಮಾಡಲು ಸರ್.
14 ಎಂಟು, 14.
ಎಷ್ಟಕ್ಕೆ ಮಾರಿಸ್ಬೋದು ಹೇಳಿ ಸರ್.
14, 15. ಓನರ್ಶಿಪ್ ಎಷ್ಟಂದ್ರೆ ಗಾಡಿ ಇದು?
Sir?
Hello, owner Owner ಎಷ್ಟಾಗಿದ್ದಾರೆ ಅಂದ್ರೆ?
Hello. ಓನರು ಏಳ್ನೂರು ಆಗ್ಯಾರ ಸರ್, ಏಳ್ನೂರು ನಾವು ಸರ್.
ಏಳು.
ಹಾಂ ಸರ್.
ಓನರ್ ಒಂದೇ ಜಾಸ್ತಿ ಆಗಿರೋದು ನಿಮ್ಮ ಗಾಡಿಯಲ್ಲಿ.
ಹಾಂ ಸರ್.
14, 15 ಮಾಡಲು.
ಹಾಂ ಸರ್.
3.80 ಹೇಳ್ತಿದ್ರ, ಓನರ್ ಏಳು ಓನರ್ ಆಗಿದ್ದಾರೆ.
ಹಾಂ ಸರ್.
ಈಗ ಫಸ್ಟ್ ಓನರ್, ಸೆಕೆಂಡ್ ಓನರ್ ಇದ್ರೆ ನೀವು ಏಳು ಓನರ್ ಆಗಿದ್ದಾರೆ. ಎಷ್ಟು ಕೇಳ್ತೀರಿ ನೀವು? 3.80?
3.50.
3.50. ಒಂದು ಫೈನಲ್ ಎಷ್ಟಕ್ಕೆ ಮಾಡಿಸ್ಕೊಡ್ತೀರಾ?
ಹಾಂ ಸರ್, ನೀವೇ ಒಂದು ರೇಟ್ ಹೇಳಿ ಸರ್.
ಈಗ ನಿಮ್ಮ ಮಂಡಿಯಲ್ಲಿ ಎಷ್ಟಾಗಿದೆ ಈಗ ಗಾಡಿ? ಯಾಕಂದ್ರೆ ನಿಮ್ದು ಗಾಡಿ.
ಸರ್, ನಾವು 3,68,000ಕ್ಕೆ ತಂದಿದ್ದು ಸರ್.
3.68ಕ್ಕೆ ತಂದಿದ್ದೀರಾ?
ಹಾಂ ಸರ್.
ನೀವು 18,000 ಬಿಟ್ಟು ಹೇಳ್ತಿದ್ದೀರಾ?
ಓಡಿಸಿ 3 ತಿಂಗಳು ಓಡಿಸಿವಿ ಸರ್, ಅಷ್ಟೇ.
ಹ್ಮ್ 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 ಹೌದಾ? ಅದಕ್ಕೆ 3.5 ಹೇಳ್ತಿದ್ದೀರಾ?
ಹ್ಞೂ ಸರ್. ಹಾಂ ಸರ್.
3.5, ಇನ್ನೊಂದು 5-10 ಸಾವಿರ ನೆಗೋಷಿಯಬಲ್ ಆಗುತ್ತೆ ಇದು?
ಸರ್.
ಇನ್ನೊಂದು 5-10 ಸಾವಿರ?
ಹ್ಞೂ ಸರ್.
ಇನ್ನೊಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ಸರ್.
ಹ್ಮ್ ಹ್ಮ್ ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಬಂದರೆ ಮಾಡಿಸ್ಕೊಡ್ತೀವಿ. ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ನೀವೇ ಫೈ.